ಹಾಯ್ ಗೈಸ್, ನೋಡ್ರಿ ನಮ್ಮ ಮನೇಲಿ ಜೊತೆ ಹಾಕಿದ್ರೆ ಜೊತೆ ಹಾಕಿರೋದ್ರಲ್ಲಿ ಯಾವ ಯಾವ ಮ ಜೊತೆ ಯಾವ ಮೊಟ್ಟೆ ಇಕ್ಕಿದೆ, ಯಾವ ಜೊತೆ ಮೊಟ್ಟೆ ಇಕ್ಕಿಲ್ಲ ಅನ್ನೋದು ತೋರಿಸ್ತೀನಿ ನೋಡಿ. ತೋರ್ಸೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಹೊಸಬರಾಗಿ ಇದ್ದರೆ ಹೀಗೆ ಕೆಳಗೆ ಕಾಣಿಸ್ತಾರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿರಿ, ಬೆಲ್ ನೋಟಿಫಿಕೇಶನ್ ಅಲ್ಲಿಗೆ ಸೆಟ್ ಮಾಡ್ಕೊಳ್ರಿ. ಬರ್ರಿ ತೋರಿಸ್ತೀನಿ ನೋಡ್ರಿ. ಇದು ಮೊದಲೇ ಜೊತೆ ನೋಡ್ರಿ, ಇದು ಚಿನ್ನಿನೇ ರೋಷನ್ ಹಾಕಿದ್ರು ನೋಡ್ರಿ. ಅದು ಎರಡು ಮೊಟ್ಟೆ ಇಕ್ಕಿದೆ, ಒಂದು ಮೊಟ್ಟೆ ಏನೋ ಒಡೆದೋಯ್ತು, ಅದು ಒಂದೇ ಮೊಟ್ಟೆ ಇಕ್ಕಿದೆ ನೋಡ್ರಿ. ಒಂದ್ ಮೊಟ್ಟೆ ಇದೆ, ಎರಡು ಮೊಟ್ಟೆ ಇಕ್ಕಿತ್ತು, ಒಂದ್ ಮೊಟ್ಟೆ ಏನೋ ಹೊಡೆದಾಕೊಂಡ್ಬಿಟ್ಟಿತ್ತು, ಅದೇ ಬಿಸಾಕಿದ್ದೀನಿ ನೋಡ್ರಿ. ಇಲ್ಲೊಂದು ಚಪ್ಪರ, ಆಮೇಲೆ ಬ್ಲಾಕ್ ಮುಕ್ಷಿ ನೋಡ್ರಿ, ಇದು ಎರಡು ಮೊಟ್ಟೆ ಇಕ್ಕಿದೆ. ನೆಕ್ಸ್ಟ್ ಆಮೇಲೆ ನೋಡ್ರಿ, ಇನ್ ಮುಕ್ಷಿನೂ ನೋಡ್ರಿ, ಮುಕ್ಷಿನೂ ತಿರವಲ್ ತುಮ ನೋಡ್ರಿ. ಇದು ಇವಾಗ ಇವಾಗ ಕಡ್ಡಿ ಐತೆ ಐತೆ, ಇನ್ನ ಯಾವಾಗ ಇಡ್ತಾ ಗೊತ್ತಿಲ್ಲ. ನೆಕ್ಸ್ಟ್ ಜೊತೆ ಬಂದು ನೋಡ್ರಿ, ಇದು ಬಂದು ರೇಗ್ದಾರು ಮುಕ್ಷಿ. ಇನ್ನ ಏನು ಮೊಟ್ಟೆ ಏನು ಇಕ್ಕಿಲ್ಲ, ಇದು ಮೋಸ್ಟ್ಲಿ ಇಕ್ಕೋ ಡೌಟು, ಯಾಕಂದ್ರೆ ಇದು ಕುರ್ಜ ಆಗ್ಬಿಟ್ಟಿದೆ, ಅದ್ರಿಗೆ ಇಕ್ಕಲ್ಲ ಇದು ಡೌಟು. ಜೊತೆ ಕಿತ್ತಾಕ್ಬೇಕು, ತಿರ್ಗಾ ಕಿತ್ತಾಕ್ ತಿರ್ಗಾ ಜೊತೆ ಹಾಕ್ಬೇಕು. ನೋಡೋಣ ಇನ್ನ ಏನಾಗುತ್ತೋ. ನೆಕ್ಸ್ಟ್ ಇನ್ಯಾವ ಜೊತೆ ಇಲ್ಲ, ಜೊತೆ ಇನ್ನೆರಡು ಜೊತೆ ಮಾಡಬೇಕು. ಮಾಡುವಾಗ ನಿಮ್ಗೆ ವಿಡಿಯೋ ಮಾಡಾಕ್ತೀನಿ. ಓಕೆ, ನಿಮ್ಗೆ ಏನಾದ್ರು ಡೌಟ್ ಏನಾದ್ರೆ ಯಾವ ಥರ ವಿಡಿಯೋ ಬೇಕಾದರೆ ಆ ಥರ ಕಮೆಂಟ್ ಹಾಕ್ರಿ, ನಾನು ವಿಡಿಯೋ ಮಾಡಾಕ್ತೀನಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.